ಸನಿ ಸ ದ ಪ ಮ ಪ ಪ ಸನಿ ಸ ದ ಪ ಮ ಪ ಪ ಲಾಲ್ ಮೇರಿ ಪತ್ ರಖಿಯೋ ಭಲಾ ಝೂಲೆ ಲಾಲನ್ ಹೋ ಲಾಲ್ ಮೇರಿ ಹೋ ಲಾಲ್ ಮೇರಿ ಪತ್.
ಹಾಯ್, ಎಲ್ರಿಗೂ ನಮಸ್ಕಾರ, ಶರಣು ಶರಣಾರ್ಥಿ. ನಾನು ನಿಮ್ಮ ಗಾಯಕಿ ಶಿವಾನಿ ಶಿವದಾಸ್ ಸ್ವಾಮಿ, ಜೀ ಕನ್ನಡ ಸರಿಗಮಪ ಸೀಸನ್ ಇಪ್ಪತ್ತೊಂದರ ವಿನ್ನರ್ ಮತ್ತು ಇಂಡಿಯನ್ ಐಡಲ್ ಫೇಮ್ ಮಾತಾಡ್ತಾ ಇದ್ದೀನಿ. ಶ್ರೀ ಭುವನೇಶ್ವರಿ ದೇವಿ ದೇವಸ್ಥಾನ, ಶ್ರೀ ಕ್ಷೇತ್ರ ಸುರಗಿರಿ ಬೆಟ್ಟ, ಕುಂದರ್ಗಿ, ತಾಲೂಕಾ ಬೀಳಗಿ, ಜಿಲ್ಲೆ ಬಾಗಲಕೋಟೆಯಲ್ಲಿ ಭುವನೋತ್ಸವ ಅಂಬಾರಿ ಉತ್ಸವ ಎರಡ್ ಸಾವಿರದ ಇಪ್ಪತ್ತೈದು ಈ ಒಂದು ಕಾರ್ಯಕ್ರಮ ಆ, ಸೋಮವಾರ ದಿನಾಂಕ ಇಪ್ಪತ್ತೇಳು ರಾತ್ರಿ ಎಂಟು ಗಂಟೆಗೆ ಆ, ನಮ್ಮ ಖ್ಯಾತ ಹಿನ್ನೆಲೆ ಗಾಯಕ ನವೀನ್ ಸಜ್ಜು ತಂಡ ಅವರ ತಂಡದ ಜೊತೆ ನಾನು ನನ್ನ ಸಂಗೀತ ಕಾರ್ಯಕ್ರಮ ಕೊಡ್ಲಿಕ್ಕೆ ಬರ್ತಾ ಇದ್ದೀನಿ. ತಾವು ಕೂಡ ಎಲ್ಲರೂ ತಪ್ಪದೆ ಬನ್- ಬನ್ನಿ ಅಂತ ಹೇಳುತ್ತಾ, ಭಾಗವಹಿಸಿ ಆನಂದಿಸಿ, ತಪ್ಪದೆ ಬನ್ನಿ ಅಂತ ಹೇಳುತ್ತಾ, thank you, ಧನ್ಯವಾದಗಳು.
ತೊಡೆ ತೊಡೆ ನಿಂತು ನೋಡ್ಲ ಬೆಳೆದ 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 ಗುರುವೇ ನಿನ್ನಾಟವನ್ನು ಯಾರ್ಯಾರೋ, ಶಿವನೇ ನಿನ್ನಾಟವನ್ನು ಯಾರ್ಯಾರೋ ಶಿವ.